ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಈ ಒಂದು ಮಂಗಳೂರಲ್ಲಿ ನಿಮಗೆ ಈ ಒಂದು ಫುಡ್ನ ಹುಡ್ಕೋದು ಒಂದು ದೊಡ್ಡ ತಲೆನೋವು. ಯಾಕಂತಂದರೆ ನಮಗೆ ಇಷ್ಟ ಆಗಿರುವಂಥ ಫುಡ್ಡು ಸಿಗೋದಿಲ್ಲ. ಅಂದರೆ ನಾವು ಇವಾಗ ಏನಾದರೂ ಬೇರೆ ಕಡೆಯಿಂದ ಬಂದರೆ ಇಲ್ಲಿ ಟೇಸ್ಟು ಬೇರೆ ರೀತಿಯಾಗಿರುತ್ತೆ, ನಮ್ಮ ಸೈಡಿಂದ ಅಂದರೆ ಈ ಒಂದು ಬೆಂಗಳೂರು ಸೈಡಿಂದೆಲ್ಲ ಟೇಸ್ಟು ಬೇರೆ ರೀತಿಯಾಗಿರುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿರೋರು ಕೂಡ ಒಂದು ಬೇರೆ ರೀತಿಯಾದ ಒಂದು ಟೇಸ್ಟ್ನ ಯಾವಾಗಲೂ ಕೂಡ ಹುಡುಕ್ತಾ ಇರ್ತಾರೆ. ಮತ್ತು ಒಂದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಅಂದರೆ ಕಡಿಮೆ ರೇಟಲ್ಲಿ ಒಂದು ಒಳ್ಳೆ ಊಟ ಮಾಡಬೇಕನ್ನೋದು ಎಲ್ರಿಗೂ ಕೂಡ ಆಸೆ ಇರುತ್ತೆ. ಅದೇ ರೀತಿಯಾಗಿ ನಾನಿವತ್ತು ಒಂದು ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಆ ಒಂದು ರೆಸ್ಟೋರೆಂಟ್ ಬಂದ್ಬಿಟ್ಟು ಅರ್ಣವ್ ರೆಸ್ಟೋರೆಂಟ್ ಅಂತ. ಸೊ ನಿಮಗೆ ಈ ಒಂದು ಡೀಟೇಲ್ಸು ಕೂಡ ಕೊಡ್ತೀನಿ, ಅದೇ ರೀತಿಯಾಗಿ ಆ ಒಂದು ಲೊಕೇಶನ್ ಎಲ್ಲಿರೋದಂತಲೂ ಕೂಡ ನಾನು ಹೇಳ್ತೀನಿ. ಸೊ ನೀವಿಲ್ಲಿ ನೋಡ್ಬೋದು ಈ ಒಂದು ಅರ್ಣವ್ ರೆಸ್ಟೋರೆಂಟ್ ಅಂತ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಒಳ್ಳೆ ಫುಡ್ ಸಿಗುತ್ತೆ ಸ್ನೇಹಿತರೆ. ನಾನು ಕೂಡ ಇದು ಯಾವುದೇ ರೀತಿಯಾದ ಪ್ರಮೋಷನ್ ವೀಡಿಯೋ ಅಲ್ಲ, ಬಟ್ ನಾನು ಹೋದಾಗ ತುಂಬ ಚೆನ್ನಾಗಿತ್ತು ಆ ಒಂದು ಟೇಸ್ಟು, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ ಅರ್ಣವ್ ರೆಸ್ಟೋರೆಂಟ್ ಅಂತ. ಅದೇ ರೀತಿಯಾಗಿ ನೋಡಿ ಇಲ್ಲಿ ಹ್ಯಾಂಡ್ ವಾಶ್ ಕೂಡ ತುಂಬಾ ಒಂದು ನೀಟಾಗಿದೆ. ಸೊ ಅದೇ ರೀತಿಯಾಗಿ ನೀವು ಮುಂದೆ ಹೋದರೆ ಇಲ್ಲಿ ಬಿಲ್ಲಿಂಗ್ ಕೌಂಟ್ರ್ ಇದೆ. ಸೊ ಅದಾದ ನಂತರದ ನೋಡಿ ನಿಮಗೆ ನೀಟಾಗಿ ಕ್ಲೀನಾಗಿ ಇರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಫುಡ್ಡು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು ಈ ಒಂದು ರೆಸ್ಟೋರೆಂಟ್ನಲ್ಲಿ ಜ್ಯೂಸ್ ಬೇಕಾದ್ರೂ ತೊಗೋಬೋದು, ಮತ್ತು ಯಾವುದೇ ರೀತಿಯಾದ ಬಿರಿಯಾನಿ ಬೇಕಾದರೂ ತೊಗೋಬೋದು. ನಿಮ್ಗೆ ಇಷ್ಟ ಆಗಿರುವಂಥ ಬಿರಿಯಾನಿ ಎಲ್ಲ ಸಿಗುತ್ತೆ. ಅದೇ ರೀತಿಯಾಗಿ ನಿಮಗೆ ದಮ್ ಬಿರಿಯಾನಿ ಬೇಕಾ ಅಥವಾ ಈ ಒಂದು ಮಟ್ಕಾ ಬಿರಿಯಾನಿ ಅಂತ ಬರುತ್ತಲ್ವ, ಅದು ಕೂಡ ಸಿಗುತ್ತೆ ಈ ಒಂದು ರೆಸ್ಟೋರೆಂಟಲ್ಲಿ. ತುಂಬ ಒಂದು ಕಡಿಮೆ ರೇಟಲ್ಲಿ ಒಂದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಲ್ಲಿ ಊಟ ಮಾಡೋದಕ್ಕೂ ಕೂಡ ತುಂಬಾ ಖುಷಿ ಅನಿಸುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು ಆ ಒಂದು ಮೆನು ಕೂಡ ಇಲ್ಲಿದೆ. ಆ ಮೆನುವಲ್ಲಿ ತುಂಬಾ ಐಟಮ್ಸ್ಗಳಿದೆ, ತುಂಬ ಒಂದು ಕಡಿಮೆ ರೇಟಲ್ಲಿ ಸಿಗ್ತಿರುವಂಥದ್ದು. ನಾನಿಲ್ಲಿ ದೊನ್ನೆ ಬಿರಿಯಾನಿನ ತಗೊಂಡಿದ್ದೀನಿ. ಕೇವಲ ಇದಕ್ಕೆ ಎಷ್ಟು ಅಂತ ಹೇಳೋದಾದರೆ 100 ರೂಪಾಯಿ, 100 ರುಪೀಸಿಗೆ ನೋಡಿ ಇಲ್ಲಿ ಒಂದು ದೊನ್ನೆ ಬಿರಿಯಾನಿ, ಅದೇ ರೀತಿಯಾಗಿ ಒಂದು ಫುಲ್ ಎಗ್ ಕೊಡ್ತಾರೆ. ಸೊ ಜೊತೆಗೆ ನಿಮಗೆ ಒಂದು ಪೀಸ್ ಕಬಾಬ್ ಕೊಡ್ತಾರೆ, ಜೊತೆಗೆ ನಿಮಗೆ ಈ ಒಂದು ಏನು ಈರುಳ್ಳಿ ಮತ್ತು ಸೌತೆಕಾಯಿ ಕೊಡ್ತಾರೆ. ಅದಾದ ನಂತರದಲ್ಲಿ ಮತ್ತು ಸ್ವಲ್ಪ ಶೇರ್ವಾನ ಕೊಡ್ತಾರೆ. ಆ ಶೇರ್ವಾನು ಕೂಡ ಈ ಒಂದು ದೊನ್ನೆ ಬಿರಿಯಾನಿಗೆ ತುಂಬಾ ರುಚಿಯಾಗಿತ್ತು ಸ್ನೇಹಿತರೆ. ಮತ್ತು ಅದಾದ ನಂತರದಲ್ಲಿ ಒಂದು ಫುಲ್ ಎಗ್ನ ಕೊಡ್ತಾರಲ್ವಾ, ತುಂಬಾ ಟೇಸ್ಟ್ ಆಗಿತ್ತು. ಅಂದರೆ 100 ರುಪೀಸಿಗೆ ಇದು ವರ್ತ್ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ಆ ಊಟನೂ ಕೂಡ ಮಾಡಿದ ಮೇಲೂ ಕೂಡ ತುಂಬಾ ಒಂದು ಹೊಟ್ಟೆ ತುಂಬೋಯ್ತು, ಅಷ್ಟು ಸಾಕಾಯಿತು ನನಗಂತೂ ಕೂಡ. ಆದರೆ ನಿಮ್ಗೆ ಇನ್ನೂ ಬೇಕನ್ನೋದಾದರೆ ನಿಮಗೆ ಎಕ್ಸ್ಟ್ರಾ ಬೇಕಾದ್ರೂ ಕೂಡ ಈ ಒಂದು ಬಿರಿಯಾನಿ ರೈಸ್ನ ಕೂಡ ತಗೋಬೋದು ನೀವು. ಅದಕ್ಕೂ ಕೂಡ ಕಡಿಮೆನೇ ಚಾರ್ಜಸ್ ಮಾಡ್ತಾರೆ. ಒಳ್ಳೆ ಫುಡ್ಡು, ಒಳ್ಳೆ ಟೇಸ್ಟಿಯಾಗಿತ್ತು. ಇವಾಗ ಈ ಒಂದು ರೆಸ್ಟೋರೆಂಟ್ಗೆ ಎಲ್ಲಿ ಹೋಗ್ಬೇಕಂತ ನೋಡೋದಾದರೆ ನಿಮಗೆ ಈ ಒಂದು ಕೊಟ್ಟಾರ ಚೌಕಿ ಅನ್ನೋದು ನಿಮಗೆ ಗೊತ್ತಿರ್ಬೋದು. ಈ ಒಂದು ಕೊಟ್ಟಾರ ಚೌಕಿಯಲ್ಲಿ ಈ ಒಂದು ಮಹೇಶ್ ಕಾಲೇಜ್ ಅಂತ ಒಂದು ಕಾಲೇಜ್ ಬರುತ್ತೆ, ಆ ರೂಟಲ್ಲಿ ಇರುವಂಥದ್ದು. ಅಂದರೆ ಮಹೇಶ್ ಕಾಲೇಜ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ನಿಮಗೆ ಅಮೆಝಾನ್ ಒಂದು ಆಫೀಸ್ ಕೂಡ ಇರುತ್ತೆ. ಸೊ ಇಲ್ಲಿ ಇದು ನೋಡಿ ಕೊಟ್ಟಾರ ಚೌಕಿ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಎದುರುಗಡೆ. ಆ ಒಂದು ಕೊಟ್ಟಾರ ಚೌಕಿ ಸರ್ಕಲಲ್ಲಿ ನೀವು ಈ ಕಡೆ ಉಡುಪಿ ರೋಡಿಗೆ ಹೋಗಬಾರ್ದು. ಸೊ ಡೈರೆಕ್ಟಾಗಿ ನೀವು ಹೋದಂಥ ಸಂದರ್ಭದಲ್ಲಿ, ಅಂದರೆ ನೀವು ಸಿಟಿಯಿಂದ ಬರಬೇಕಾದ್ರೆ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಆಲ್ಮೋಸ್ಟು ಈ ಒಂದು ಫ್ಲೈಓವರ್ ಕೆಳಗಡೆನೆ ಸ್ಟ್ರೈಟ್ ರೋಡಲ್ಲಿ ನೀವು ಹೋದರೆ, ಮಹೇಶ್ ಕಾಲೇಜ್ ರೋಡಲ್ಲಿ, ಮಹೇಶ್ PU college ರೋಡಲ್ಲಿ ಹೋದರೆ ನಿಮಗೆ ಆ ಒಂದು ರೆಸ್ಟೋರೆಂಟ್ ಸಿಗುತ್ತೆ ಸ್ನೇಹಿತರೆ.
ನನಗೆ ಅನ್ಸಿದ್ದು ಏನಪ್ಪ ಅಂತಂದರೆ, ತುಂಬ ಕಡೆ ನಾನು ಕೂಡ ನೋಡಿದ್ದೀನಿ ಈ ಒಂದು ಬಿರಿಯಾನಿ ತಿನ್ನಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಈ ಒಂದು ದೊನ್ನೆ ಬಿರಿಯಾನಿ ತಿನ್ಬೇಕಂತ ತುಂಬ ಕಡೆ ಹೋಗಿದ್ದೀನಿ. ಬಟ್ ಎಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಟೇಸ್ಟ್ ಇರ್ತಾ ಇರಲಿಲ್ಲ. ಕೆಲವೊಂದು ಕಡೆ ಅಂತೂ ಈ ಒಂದು ಅಕ್ಕಿ ಬೆಂದಿದ್ರೆ ಇನ್ನೊಂದು ಅಕ್ಕಿ ಬೆಂದಿರ್ತಾ ಇರಲಿಲ್ಲ. ಅದನ್ನು ತಿಂದಾಗ ನನಗೆ ತುಂಬಾ ಹೊಟ್ಟೆ ನೋವು ಬರ್ತಾಯಿತ್ತು. ಬಟ್ ಇಲ್ಲಿ ಆ ರೀತಿಯಾದ ಒಂದು ಅನುಭವ ಏನು ಆಗಲಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು, ಟೇಸ್ಟಾಗೂ ಇತ್ತು. ಮತ್ತು ಈ ಒಂದು ಬಿರಿಯಾನಿಯಲ್ಲಿ ಬೇರೆ ಕಡೆ ಆದರೆ ಒಂದು ಪೀಸ್ ಕೊಡ್ತಾರೆ ಅಷ್ಟೇ. ಈ ಒಂದು ಬಿರಿಯಾನಿಲಿ ಒಂದು ಪೀಸ್ ಮಾತ್ರ ಕೊಡ್ತಾರೆ. ಸೊ ಇಲ್ಲಿ ಒಂದು 2-3 ಪೀಸ್ನ ಕೊಡ್ತಾರೆ. ಕ್ವಾಂಟಿಟಿ ಕೂಡ ಚೆನ್ನಾಗೇ ಹಾಕ್ಕೊಡ್ತಾರೆ. ಅಂದರೆ 100 ರುಪೀಸಿಗೆ ವರ್ತ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಗೇನಾದರೂ ಕೂಡ ಮಧ್ಯಾಹ್ನ ಟೈಮಲ್ಲಿ ಏನಾದ್ರೂ ಊಟ ಬೇಕು ಅನ್ನೋದಾದರೆ ನೀವು ಇಲ್ಲಿ ಹೋಗ್ಬೋದು. ಇದು ಈ ಒಂದು ವಿಡಿಯೋ ಯಾವುದೇ ರೀತಿಯಾದ ಒಂದು ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ನಾನು ಹೋದಾಗ ಅಲ್ಲಿ ಟೇಸ್ಟ್ ಇರುವಂಥ ಕಾರಣದಿಂದಾಗಿ ನಿಮಗೆ ಯಾರಾದರೂ ಕೂಡ ಹೋಗ್ಬೋದು, ಅಲ್ಲಿ ಊಟ ಮಾಡ್ಬೋದು. ಅಂದರೆ ಒಂದು ಕಡಿಮೆ ರೇಟಲ್ಲಿ, ಅಂದರೆ 100 ರುಪೀಸಿಗೆಲ್ಲ ಸಿಕ್ಬಿಡುತ್ತಲ್ವ ಊಟ. ಹಾಗಾಗಿ ಒಂದು ಒಳ್ಳೆ ಬಿರಿಯಾನಿನ ತಿನ್ಬೋದು ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಗೇನಾದರೂ ಇಷ್ಟ ಇದ್ದರೆ ಹೋಗಿ ಆರಾಮಾಗಿ ಊಟ ಮಾಡ್ಬೋದು. ಮತ್ತು ಅಲ್ಲಿ ಫ್ಯಾಮಿಲಿ ಕೂಡ ಹೋಗ್ಬೋದು. ಫ್ಯಾಮಿಲಿ ಹೋದ್ರೂ ಕೂಡ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ, ತುಂಬ ನೀಟಾಗಿದೆ. ಅದೊಂದು ವೆರಿ ಇಂಪಾರ್ಟೆಂಟು. ತುಂಬ ಕ್ಲೀನಾಗಿ ತುಂಬ ನೀಟಾಗಿದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಧನ್ಯವಾದ.